ಮಾಜಿ ಮುಖ್ಯಮಂತ್ರಿಗಳಿಗೆ ನಾನು ವಿಷಯ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಒಂದ್ ನಿಮಿಷ ಮುನಿಯಪ್ಪನವರೇ, ಮುನಿಯಪ್ಪ
ನೀರಾವರಿ ವಿಷಯಗಳಲ್ಲಿ ಸರ್ಕಾರ ನಮ್ಮದಿರಲಿ, ಬಿಜೆಪಿಯವರಿರಲಿ, ಕಾಂಗ್ರೆಸ್ ಪಕ್ಷ ಸಕ್ರಿಯವಾಗಿ ಎಲ್ಲ ವಿಷಯಗಳಲ್ಲೂ ಭಾಗವಹಿಸಿದ್ದೀವಿ, ಮನವಿ ಮಾಡಿದ್ದೀವಿ.
ಓಕೆ,
ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ, ನೀವು ಚಕಾರ ಇತ್ತಿಲ್ಲ ಅನ್ನೋದು, ಅದು ವಾಪಸ್ ತಗೋಬೇಕಂತ ಹೇಳಿದ್ವಿ.
ಇಲ್ಲ
ನಮಸ್ಕಾರ.
ಆಯ್ತು ರೇವಣ್ಣ.
ಪಿಗಳು ಗೆದ್ದೋಗಿದ್ದಂಥ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷದವರು ನೀರಾವರಿ ವಿಷಯದಲ್ಲಿ ಒಂದು ದಿನ ಕೂಡ ಚಕಾರ ಎತ್ತಿಲ್ಲ ಅಂತ ದಯವಿಟ್ಟು ತಾವು ವಾಪಸ್ ತಗೋಬೇಕು. ತಾವು ಕೂಡ ಲೋಕಸಭಾ ಸದಸ್ಯರಾಗಿದ್ದೀರಿ, ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದೀರಿ ಹಲವಾರು ಸಾರಿ. ಪ್ರತಿ ಸಂದರ್ಭದಲ್ಲಿ ಕೂಡ, ಪ್ರತಿ ವರ್ಷದಲ್ಲಿ ಕೂಡ ನೀರಿನ ವಿಷಯ ಕಾವೇರಿದಾಗಲಿ ಅಥವಾ ಯಾವುದೇ ಒಂದು ವಿಷಯ ಬಂದಾಗ ಎಲ್ಲ ಪಾರ್ಟಿ ಡೆಲಿಗೇಷನ್, ನಾನು ಪಕ್ಷಾತೀತವಾಗಿ ಹೇಳ್ತಾ ಇದ್ದೀನಿ, ಸರ್ಕಾರ ನಡೆಸ್ತಿದ್ದಾಗ BJPಯವರಾಗಲಿ, ನಾವು ಸರ್ಕಾರ ನಡೆಸ್ತಿದ್ದಾಗ ಅವರು ನಾವೆಲ್ಲ ಒಟ್ಟಿಗೆ ಹೋಗಿ ನೀರಾವರಿ ವಿಷಯಗಳಲ್ಲಿ ಕರ್ನಾಟಕ ರಾಜ್ಯದ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ವಿ. ಒಂದು ಸಂದರ್ಭ ಮಾನ್ಯ ಪ್ರಧಾನಮಂತ್ರಿಗಳು ಮೋದಿಯವರಿದ್ದಂಥ ಕಾಲದಲ್ಲಿ, ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಹಿಂದೆ ಇದ್ದಂಥ ಕಾಲದಲ್ಲಿ ನಾವೊಂದು ಡೆಲಿಗೇಷನ್ ಹೋಗಿ, ಮೋದಿಯವರು ಪ್ರಧಾನಮಂತ್ರಿಗಳು, ಸರ್ಕಾರ BJPಯವರು ನಡೆಸ್ತಾ ಇದ್ದಾರೆ, ಸಮಯ ಕೊಟ್ಟಿದ್ರು. ಅದು ಮಹದಾಯಿತು. ಇಲ್ಲಿ ಸರ್ಕಾರ ಇದೆ,
ಇದಕ್ಕೆ
ಅಧ್ಯಕ್ಷರೇ,
ನಾವು ವಿರೋಧ ಪಕ್ಷದಲ್ಲಿ ಇದ್ದೀವಿ.
ನಾನು ಮುನಿಯಪ್ಪನವ್ರಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ.
ಪ್ರಧಾನಮಂತ್ರಿಗಳು ನೀವು ಅವರಿಗೆ ಹೇಳಿ ಅಂತ ಹೇಳ್ತಾರೆ
ಈಗ ಕೊಬ್ಬರಿ ಬಗ್ಗೆ ಚರ್ಚೆ ಮಾಡೋ ಬೇರೆ ವಿಚಾರ ಚರ್ಚೆ ಮಾಡ್ತಿದ್ದೇವಲ್ಲ, ಎಂತಕ್ಕೆ ಇದು?
ನೋಡಿ. ಎಲ್ಲ ಅಲ್ಲ ಅಶ್ವತ್ಥನಾರಾಯಣ ಅವರೇ, ನಾವು 28 ವರ್ಷ ಪಾರ್ಲಿಮೆಂಟ್ ಅಲ್ಲಿ
ವಿರೋಧ ಸತ್ಯ ಕೇಳೋದಕ್ಕೆ ಭಯ.
ಅಲ್ಲಲ್ಲ, ಈ ಕೊಬ್ಬರಿಗೆ ಸಂಬಂಧಪಟ್ಟಾಗ ಏನಾಗಿದೆ ಮಾತಾಡಿ.
ನೀವು ಪ್ರತಿಯೊಂದು
ರೇವಣ್ಣ ಅವರು ಮಾತಾಡಿ. ಆಯ್ತು,
ಮಾತಾಡಿ ಬಿಡಿ, 2 ನಿಮಿಷ ಏನಾಗುತ್ತೆ?
ಸುಮ್ಮನೆ ನಾನು ಮಾತಾಡಿ ಅನ್ಕೊಂಡ್ ಬಿಡ್ತೀನಿ.
ನೀವು ಕೂತ್ಕೊಳ್ಳಿ ಈಗ.
ಪ್ರತಿ ಹಂತದಾಗ ಅಳಕಾಕಿರಲ್ಲಪ್ಪ.
ಬಿಡಿ.
ರೇವಣ್ಣ ಅವರು ಮಾತಾಡಿ.
ಅಯ್ಯೋ ತಾಂಡವ್ರೆ
ರೇವಣ್ಣವರೇ,
ರೇವಣ್ಣ ಅವರೇ
ಸರ್, ಕೂತ್ಕೊಳ್ಳೋದು
ಸರ್
ಅಣ್ಣ, ಸತ್ಯ ಹೇಳಿ ಬಿಡೋಣ, ಮಾತಾಡಿ ಬಿಡೋಣ.
ನಾನು ಇಷ್ಟೇ ಹೇಳ್ತೇನೆ, ನಾವು ಪಾರ್ಲಿಮೆಂಟ್ ಅಲ್ಲಿ 28 ವರ್ಷ ಇದ್ದೆ.
ಮಾತಾಡಿದ್ದೀರಿ.
ಸರ್, ಕೂತ್ಕೊಳ್ಳಿ ಸರ್.
ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಿಗೆ ನಾನು ವಿಷಯ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಒಂದ್ ನಿಮಿಷ ಮುನಿಯಪ್ಪನವರೇ, ಮುನಿಯಪ್ಪ.
ನೀರಾವರಿ ವಿಷಯಗಳಲ್ಲಿ ಸರ್ಕಾರ ನಮ್ಮದಿರಲಿ, ಬಿಜೆಪಿಯವರಿರಲಿ, ಕಾಂಗ್ರೆಸ್ ಪಕ್ಷ ಸಕ್ರಿಯವಾಗಿ ಎಲ್ಲ ವಿಷಯಗಳಲ್ಲೂ ಭಾಗವಹಿಸಿದ್ದೀವಿ, ಮನವಿ ಮಾಡಿದ್ದೀವಿ.
ಓಕೆ,
ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ, ನೀವು ಚಕಾರ ಇತ್ತಿಲ್ಲ ಅನ್ನೋದು, ಅದು ವಾಪಸ್ ತಗೋಬೇಕಂತ ಹೇಳಿದ್ವಿ.
ಇಲ್ಲ
ನಮಸ್ಕಾರ.
ಆಯ್ತು ರೇವಣ್ಣ.